ಹಾಯ್, ನನ್ನೆಲ್ಲ ಮೂರನೇ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯಗಳು. ಮಕ್ಕಳ, ಹಿಂದಿನ ತರಗತಿಯಲ್ಲಿ ನಾವು ಭಗೀರಥ ಅನ್ನೋ ಒಂದು ಗದ್ಯ ಭಾಗವನ್ನು ಮಾಡಿದ್ವಿ, ಹೌದಲ್ವಾ ಮಕ್ಕಳ? ಎಲ್ಲರೂ ಆ ಲೆಸನಿಗೆ ಸಂಬಂಧಪಟ್ಟಿರುವಂಥ ಕ್ಲಾಸ್ ವರ್ಕ್ಸ್ನ ಬರೆದಿದ್ದೀರಾ ಅಲ್ವಾ? ಸೊ ಇವತ್ತು ನೆಕ್ಸ್ಟ್ ಲೆಸನ್ಸ್ ಭಗೀರಥ ಆದಮೇಲೆ ಏನು ಲೆಸನ್ಸ್ ಇದೆ, ತ್ರೀ ಲೆಸನ್ಸ್ ಡ್ರಾಪ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಇವಾಗ ಪಾಠ ಹದಿಮೂರು ಹೊಯ್ಸಳ ಅನ್ನೋ ಒಂದು ಗದ್ಯ ಭಾಗವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. All of you come to page number ninety. ಗದ್ಯ ಬಾ ಪಾಠ ಹದಿಮೂರು ಹೊಯ್ಸಳ ಲೆಸನ್ನ ಒಂದ್ಸಲ ಓದ್ತೀನಿ, ಕೇಳಿಸ್ಕೊಳ್ಳಿ ಮಕ್ಕಳ. ಪ್ರವೇಶ. ಪ್ರತಿಯೊಂದು ಪ್ರವಾಸಿ ತಾಣವು ತನ್ನದೇ ಆದ ವೈಶಿಷ್ಟ್ಯ ಹಾಗೂ ಇತಿಹಾಸವನ್ನು ಹೊಂದಿದೆ. ಆ ದೃಷ್ಟಿಯಲ್ಲಿ ಬೇಲೂರಿನ ವೈಶಿಷ್ಟ್ಯವನ್ನು ಈ ಪಾಠದ ಮೂಲಕ ತಿಳಿಯೋಣ. ಶಾಲಾ ಮಕ್ಕಳು ಪ್ರವಾಸಕ್ಕೆ ಹೊರಟರು. ಬಸ್ಸು ಬೇಲೂರನ್ನು ಸಮೀಪಿಸುತ್ತಿತ್ತು. ವರುಣ: ಗುರುಗಳೇ, ಅಲ್ಲಿ ಕಾಣಿಸುತ್ತಿರುವ ಊರು ಯಾವುದು? ಶಿಕ್ಷಕ: ಅದು ಬೇಲೂರು. ರಮ: ಅಲ್ಲಿರುವ ದೇವಾಲಯ ಯಾವುದು ಗುರುಗಳೇ? ಶಿಕ್ಷಕ: ಅದು ಚನ್ನಕೇಶವ ದೇವಾಲಯ. ಅಷ್ಟರಲ್ಲಿ ಬಸ್ಸು ದೇವಾಲಯವನ್ನು ತಲುಪಿತು. ಬಸ್ಸಿನಿಂದಿಳಿದ ಮಕ್ಕಳು ಪ್ರಾಂಗಣವ ಪ್ರಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿನ ಶಿಲ್ಪಕಲೆಯನ್ನು ನೋಡಿ ಅಚ್ಚರಿಗೊಂಡರು. ಶಂಕರ: ಏ ನೋಡ್ರೋ, ಈ ದೇವಾಲಯ ಎಷ್ಟು ದೊಡ್ಡದಾಗಿದೆ, ಪೂರ್ಣ ಕಲ್ಲಿನಿಂದಲೇ ಮಾಡಿದ್ದಾರೆ. ಶಿಕ್ಷಕಿ: ಹೌದು ಶಂಕರ, ನೀನು ಹೇಳಿದ್ದು ಸರಿ. ಇಲ್ಲಿನ ಶಿಲ್ಪಕಲೆಯು ನೋಡಲು ತುಂಬ ಮೋಹಕವಾಗಿದೆ. ಬನ್ನಿ, ಹತ್ತಿರ ಹೋಗಿ ಅವುಗಳ ಬಗ್ಗೆ ತಿಳಿಯೋಣ. ಮಕ್ಕಳು: ಆಗಲಿ ಗುರುಗಳೇ. ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ದೇವಾಲಯದತ್ತ ನಡೆದರು. ಶಿಕ್ಷಕ: ಇಲ್ಲಿ ನೋಡಿ ಮಕ್ಕಳೇ, ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯವು ನಿರ್ಮಾಣವಾಗಿದೆ. ಶಿಕ್ಷಕಿ: ಈ ದೇವಾಲಯದ ಸುತ್ತಲಿನ ಮೂಲೆ ಮೂಲೆಗಳಲ್ಲಿ ತೋಲೆಗಳಿಗೆ ಅಂಟಿಕೊಂಡಿರುವಂತಹ ಮದನಿಕಾ ವಿಗ್ರಹಗಳು ತಮ್ಮ ಅಪೂರ್ವ ಸೌಂದರ್ಯದಿಂದ ನಯನ ಮನೋಹರವಾಗಿದೆ. ಇವು ಆಗಿನ ಕಾಲದ ಶಿಲ್ಪಿಗಳ ಕಲಾಚಾತುರ್ಯಕ್ಕೆ ನಿದರ್ಶನವಾಗಿದೆ. ಶಿಕ್ಷಕ: ಮಕ್ಕಳೇ ಬನ್ನಿ, ದೇವಾಲಯದ ಹೊರಗಡೆಯ ಸುತ್ತಲೂ ಇರುವ ಚಿತ್ರಪಟ್ಟಿಕೆಗಳನ್ನು ಹಾಗೂ ಕೆತ್ತನೆಗಳನ್ನು ನೋಡುವ. ಅವು ಹಲವು ಪೌರಾಣಿಕ ಘಟನೆಗಳನ್ನು ಹೇಳುತ್ತವೆ. ಮಕ್ಕಳು ಪ್ರತಿಯೊಂದನ್ನೂ ಆಸಕ್ತಿಯಿಂದ ವೀಕ್ಷಿಸುತ್ತಾ ಮುಂದೆ ನಡೆದರು. ವಿಶ್ವಾಸ್: ಸರ್, ಅಲ್ಲಿ ನೋಡಿ, ಆ ಶಿಲ್ಪದಲ್ಲಿ ಒಬ್ಬ ಹುಡುಗ ಹುಲಿಯ ಬಾಯಿಗೆ ತಿವಿಯುತ್ತಿದ್ದಾನಲ್ಲ. ಶಿಕ್ಷಕ: ಅದು ಸಳನು ಹುಲಿಯೊಡೆ ಹುಲಿಯೊಡನೆ ಹೋರಾಡಿದ ಘಟನೆಯ ಶಿಲ್ಪ. ಸ್ವಾತಿ: ಅಬ್ಬಾ, ಇದು ನಿಜವಾಗಿಯೂ ನಡೆದದ್ದೇ ಮೇಡಮ್? ಶಿಕ್ಷಕಿ: ಹೌದು, ಇದರ ಬಗ್ಗೆ ತಿಳಿಯಲು ನಿಮಗೆ ತುಂಬ ಕುತೂಹಲವಾಗುತ್ತದೆ ಅಲ್ಲವೇ? ನಾನಿದರ ಬಗ್ಗೆ ತಿಳಿಸುತ್ತೇನೆ. ಶಿಕ್ಷಕ: ಬನ್ನಿ ಎಲ್ಲರೂ ಅಲ್ಲಿ ನೆರಳಿನಲ್ಲಿ ಕುಳಿತುಕೊಳ್ಳುವ.
ಮಕ್ಕಳು ಸಂತೋಷದಿಂದ ಒಪ್ಪಿಗೆ ಸೂಚಿಸಿದರು. ಶಿಕ್ಷಕರು ಹೊಯ್ಸಳ ಲಾಂಛನದ ಬಗ್ಗೆ ವಿವರಿಸಿದರು. ಶಿಕ್ಷಕ: ಮೂಡಿಗೆರೆ ತಾಲೂಕಿನ ಅಂಗಡಿ ಎಂಬ ಹಳ್ಳಿಗೆ ಹೊಂದಿಕೊಂಡಂತೆ ಒಂದು ದೊಡ್ಡ ಅಡವಿ ಇತ್ತು. ಅಲ್ಲಿದ್ದ ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಒಬ್ಬರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ವೇಣು: ಅಬ್ಬಾ, ಅಷ್ಟು ದೊಡ್ಡ ಕಾಡಿನಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರೆ? ಶಿಕ್ಷಕ: ಹೌದು. ಒಂದು ದಿನ ಗುರುಗಳು ಪಾಠ ಮಾಡುತ್ತಿರುವಾಗ ಒಂದು ಹೆಬ್ಬುಲಿಯು ಆರ್ಭಟಿಸುತ್ತಾ ಅಲ್ಲಿಗೆ ಬಂದಿತು. ಗುಡಿಯೊಳಗಿದ್ದ ಶಿಷ್ಯರು ಹೌಹಾರಿದರು, ಹೆದರಿ ಹೊರಗೋಡಿದರು. ಶಾಲಿನಿ: ಮತ್ತೆ ಗುರುಗಳು? ಶಿಕ್ಷಕಿ: ಶಿಷ್ಯರಲ್ಲಿ ಒಬ್ಬನಾದ ಸಳನು ಗುರುಗಳ ರಕ್ಷಣೆಗೆ ನಿಂತನು. ಗುರುಗಳು ಅವನ ಕೈಗೆ ಒಂದು ಕಬ್ಬಿಣದ ಸಲಾಕೆಯನ್ನು ಕೊಟ್ಟು ಹೊಯ್ ಸಳ, ಹೊಯ್ ಸಳ ಎಂದು ಕೂಗಿ ಹೇಳಿದರು. ಕಲಿಯೂ ಬಲಶಾಲಿಯೂ ಆದ ಸಳನು ಸ್ವಲ್ಪವೂ ಹೆದರದೆ ಸಲಾಕೆಯಿಂದ ಹುಲಿಯನ್ನು ಮಣಿಸಿದನು. ಅನಂತರ ಆ ಸಲಾಕೆಯನ್ನು ಹುಲಿಯ ಬಾಯಿಗೆ ತೂರಿಸಿ ಅದನ್ನು ಕೊಂದು ಹಾಕಿದನು. ದರ್ಶನ್: ಅಬ್ಬಾ, ಸಳನು ಅಷ್ಟು ಧೈರ್ಯಶಾಲಿ ಧೈರ್ಯಶಾಲಿ ಅಲ್ಲವೇ ಟೀಚರ್? ಶಿಕ್ಷಕ: ಹೌದು, ಸಳನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಜನರು ಗುಂಪಾಗಿ ಬಂದು ಭಲೇ ಸಳ, ಒಳ್ಳೆಯ ಕೆಲಸ ಮಾಡಿದೆ ಎಂದು ಹೊಗಳಿದರು. ಸ್ಫೂರ್ತಿ: ಆಮೇಲೇನಾಯಿತು ಗುರುಗಳೇ? ಶಿಕ್ಷಕಿ: ಆಗ ಗುರುಗಳು, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಿಮ್ಮೆಲ್ಲರನ್ನೂ ಕಾಪಾಡುವನು ಎಂದರು. ಜನರು ಸಂತೋಷದಿಂದ ಇಂದಿನಿಂದ ಈತನೇ ನಮಗೆ ದೊರೆ ಎಂದು ಹೇಳಿ ಜೈಕಾರ ಮಾಡಿದರು. ಸುಪ್ರೀತ: ಮುಂದೆ? ಶಿಕ್ಷಕ: ಮುಂದೆ ಸಳನು ದೊರೆತನದಲ್ಲಿ ಸಳನ ದೊರೆತನದಲ್ಲಿ ರಾಜ್ಯ ಸ್ಥಾಪನೆಯಾಯಿತು. ಅವನು ಹುಲಿಯನ್ನು ಮಣಿಸಿದ ಘಟನೆಯೇ ಆ ವಂಶದ ಲಾಂಛನವಾಯಿತು. ಹಾಗೂ ಗುರುಗಳು ಹೇಳಿದ ಹೊಯ್ಸಳ ಎಂಬ ನುಡಿಯಿಂದಲೇ ಜೀವನ ವಂಶವು ಅವನ ವಂಶವು ಪ್ರಸಿದ್ಧವಾಯಿತು. ವರುಣ: ಗುರುಗಳೇ, ಆ ಲಾಂಛನ ಇಲ್ಲಿ ಏಕೆ ಇದೆ? ಶಿಕ್ಷಕಿ: ಏಕೆಂದರೆ ಈ ದೇವಾಲಯವು ಇವನ ವಂಶದವನೇ ಆದ ವಿಷ್ಣುವರ್ಧನನಿಂದ ನಿರ್ಮಾಣವಾಯಿತು. ಆದ್ದರಿಂದ ಆ ವಂಶದ ಲಾಂಛನವನ್ನು ಇಲ್ಲಿ ಕೆತ್ತಲಾಗಿದೆ. ಇವನಲ್ಲದೆ ಈ ವಂಶದ ಅನೇಕ ರಾಜರು ಕಲೆ ಸಾಹಿತ್ಯಕ್ಕೆ ಗಣನೀಯ ಸೇವೆ ಸಲ್ಲಿಸಿದರು. ಹಲವು ಸುಂದರ ದೇವಾಲಯಗಳ ನಿರ್ಮಾಣಕ್ಕೆ ಕಾರಣರಾದರು. ಇದರಿಂದ ನಿರ್ಮಾಣಗೊಂಡ ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರ ದೇವಾಲಯಗಳು ಪ್ರಸಿದ್ಧವಾದವು. ಶಿಕ್ಷಕ: ಬನ್ನಿ ಮಕ್ಕಳೇ, ಈಗ ಎಲ್ಲರೂ ದೇವಾಲಯದ ಒಳಗೆ ಹೋಗೋಣ. ಇದರ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ತಿಳಿಯೋಣ. ಎಲ್ಲರೂ ದೇವಾಲಯದ ಒಳಗೆ ನಡೆದರು.
ಸೊ ಈ ಗದ್ಯ ಭಾಗ ಇರೋದು ಯಾವುದಕ್ಕೆ ಸಂಬಂಧಪಟ್ಟಿರೋ ಹಾಗೆ? ಹೊಯ್ಸಳಕ್ಕೆ ಸಂಬಂಧಪಟ್ಟಿರೋ ಹಾಗೆ. ಹೊಯ್ಸಳ ಅಂದರೆ ಒಬ್ಬ ವ್ಯಕ್ತಿ, ಅವನ ಹೆಸರು ಸಳ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಜಾಗ ಬೇಲೂರು, ಹಳೆಬೀಡು, ಸೋಮನಾಥಪುರ. ಅಂದರೆ ಹೊಯ್ಸಳ ಸಳದ ವಂಶದ ರಾಜರುಗಳು ಕೆತ್ತನೆ ಮಾಡಿರುವಂತಹ ಒಂದು ಜಾಗಗಳು ಅವೀಗ ಪ್ರಸಿದ್ಧ ದೇವಾಲಯಗಳು ಅಂತ ಹೇಳಿ ಕೂಡ ಕರೆಸಿದ್ದಾರೆ. ಸರಿನಾ ಮಕ್ಕಳ? ನೋಡ್ಕೊಳ್ಳಿ. ಶಾಲಾ ಮಕ್ಕಳು ಪ್ರವಾಸಕ್ಕೆ ಹೊರಟರು. ಬಸ್ಸು ಬೇಲೂರನ್ನು ಸಮೀಪಿಸುತ್ತಿತ್ತು. ಎಲ್ಲ ಮಕ್ಕಳು ಏನು ಮಾಡಿದ್ದಾರೆ, ಒಂದಿನ ಶಾಲೆಯಿಂದ ಪ್ರವಾಸವನ್ನು ಹೊರಟಿದ್ರು. ಸೊ ಬಸ್ಸು ಎಲ್ಲಿಗೆ ಹೋಗ್ತಿತ್ತಪ್ಪ ಅಂದರೆ ಬೇಲೂರಿಗೆ ಹೋಗ್ತಾ ಇತ್ತು. ವರುಣ, ಗುರುಗಳೇ, ಅಲ್ಲಿ ಕಾಣಿಸುತ್ತಿರುವ ಊರು ಯಾವುದು? ಅದರಲ್ಲಿ ವರುಣ ಅನ್ನೋನೊಬ್ಬ ಕೇಳ್ತಾನೆ, ಯಾರನ್ನ? ಟೀಚರ್ನ. ಸರ್, ಅಲ್ಲಿ ಒಂದು ಊರು ಕಾಣ್ತಾ ಇದೆಯಲ್ವಾ, ಆ ಊರು ಯಾವುದು? ಆಗ ಶಿಕ್ಷಕ ಹೇಳ್ದ, ಅದೇ ಬೇಲೂರು. ನಾವು ಪ್ರವಾಸ ಅಂತ ಏನು ಬಂದಿದ್ದೀವಿ ಆ ಪ್ರವ ಪ್ರದೇಶನೇ ಅದು. ಯಾವ ಊರದು? ಬೇಲೂರು. ರಮ, ಅಲ್ಲಿರುವ ದೇವಾಲಯ ಯಾವುದು ಗುರುಗಳೇ? ಬೇಲೂರೇನು ಸರಿ, ಹಾಗಾದರೆ ಅಲ್ಲಿರೋ ದೇವಸ್ಥಾನದ ಹೆಸರೇನು ಅಂತ ಕೇಳಿದಾಗ ಶಿಕ್ಷಕ ಹೇಳ್ತಾನೆ, ಅದು ಚನ್ನಕೇಶವ ದೇವಾಲಯ. ಬೇಲೂರಲ್ಲಿರುವಂತಹ ದೇವಾಲಯ ಯಾವುದು? ಚನ್ನಕೇಶವ ದೇವಾಲಯ. ಅಷ್ಟರಲ್ಲಿ ಬಸ್ಸು ದೇವಾಲಯವನ್ನು ತಲುಪಿತು. ಬಸ್ಸಿನಿಂದಿಳಿದ ಮಕ್ಕಳು ಪ್ರಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅಲ್ಲಿನ ಶಿಲ್ಪಕಲೆಯನ್ನು ನೋಡಿ ಅಚ್ಚರಿಗೊಂಡರು. ಸೊ ಮಕ್ಕಳು ಪ್ರವಾಸಕ್ಕೆ ಹೋಗಿದಂತಹ ಸ್ಥಳ ಬಂತು, ಯಾವುದದು? ಬೇಲೂರು. ಹಾಗಾಗಿ ಅವರೆಲ್ಲ ಮಕ್ಕಳು ಏನು ಮಾಡ್ತಾರೆ, ಬಸ್ಸಿಂದ ಇಳಿದು ಆ ಬೇಲೂರು ದೇವಸ್ಥಾನವನ್ನು ನೋಡೋದಕ್ಕೆ ಪ್ರಾರಂಭಿಸ್ತಾರೆ. ಶಂಕರ, ಏ ನೋಡ್ರೋ, ಈ ದೇವಾಲಯ ಎಷ್ಟು ದೊಡ್ಡದಾಗಿದೆ, ಪೂರ್ಣ ಕಲ್ಲಿನಿಂದಲೇ ಮಾಡಿದ್ದಾರೆ. ಸೊ ಅದರಲ್ಲಿ ಮಕ್ಕಳು ಹೇಳ್ತಾರೆ, ಒಬ್ಬ ಮಗು ಹೇಳ್ತಾನೆ ಶಂಕರ ಅನ್ನೋನು, ಏನಂತ, ನೋಡ್ರೋ ಈ ದೇವಸ್ಥಾನ ಯಾವುದು, ಬೇಲೂರಲ್ಲಿರುವಂತಹ ಈ ದೇವಸ್ಥಾನ, ದೇವಸ್ಥಾನದ ಸುತ್ತ ಯಾವುದರಿಂದ ಮಾಡಿರೋದಿದು, ಬರೀ ಕಲ್ಲಿನಿಂದಲೇ ಮಾಡಿದ್ದಾರೆ. ಎಷ್ಟು ದೊಡ್ಡದಾಗಿರೋ ದೇವಸ್ಥಾನ ಬರೀ ಕಲ್ಲಿನ ಕೆತ್ತನೆಯಿಂದಲೇ ಮಾಡಿದ್ದಾರೆ ನೋಡು ಈ ಅಂತ. ಆಗ ಶಿಕ್ಷಕಿ ಹೇಳ್ತಾರೆ, ಹೌದು ಶಂಕರ, ನೀನು ಹೇಳಿದ್ದು ಸರಿ, ಇಲ್ಲಿನ ಶಿಲ್ಪಕಲೆಯು ನೋಡಲು ತುಂಬ ಮೋಹಕವಾಗಿದೆ, ಬನ್ನಿ ಹತ್ತಿರ ಹೋಗಿ ಅವುಗಳ ಬಗ್ಗೆ ತಿಳಿಯೋಣ. ಆಗ ಶಿಕ್ಷಕಿ ಹೇಳ್ತಾರೆ, ಹೌದು ಶಂಕರ, ನೀನು ಹೇಳ್ದಾಗೆ ಇಡೀ ದೇವಸ್ಥಾನ ಯಾವುದರಿಂದ ಮಾಡಿರೋದು, ಕಲ್ಲಿಂದ ಮಾಡಿರೋದು. ಸೊ ಹಾಗಾಗಿ ನಾವಿದನ್ನು ದೂರದಿಂದ ನೋಡಿದ್ರೆ ಚೆನ್ನಾಗಿರಲ್ಲ, ನೋಡೋದಕ್ಕೆ ತುಂಬ ಸುಂದರವಾಗಿರುವಂಥ ಈ ದೇವಸ್ಥಾನವನ್ನು ಹತ್ತಿರದಿಂದ ಹೋಗಿ ನೋಡೋಣ ಬನ್ನಿ ಎಲ್ರೂ ಅಂತ ಶಿಕ್ಷಕಿ ಎಲ್ಲ ಮಕ್ಕಳನ್ನು ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ.
ಮಕ್ಕಳು ಆಗಲಿ ಗುರುಗಳೇ ಅಂತ ಹೇಳಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇಬ್ಬರು ದೇವಾಲಯದ ಕಡೆಗೆ ಹೊರಟರು. ಆಗ ಶಿಕ್ಷಕ ಹೇಳ್ತಾರೆ, ಇಲ್ಲಿ ನೋಡಿ ಮಕ್ಕಳೇ, ನಾಲ್ಕು ಅಡಿ ಎತ್ತರದ ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯ ನಿರ್ಮಾಣವಾಗಿದೆ. ಈ ದೇವಸ್ಥಾನದ ಬೇಸ್ಮೆಂಟ್ ಹೇಗಿದೆಯಪ್ಪ ಅಂದರೆ ನಾಲ್ಕು ಭೂಮಿಗಿನ್ನ ನಾಲ್ಕು ಅಡಿ ಎತ್ತರದಲ್ಲಿದೆ. ಯಾವ ಶೇಪಲ್ಲಿದೆ ಅಂದರೆ ಸ್ಟಾರ್ ಶೇಪಲ್ಲಿ ಈ ದೇವಸ್ಥಾನದ ಬೇಸ್ಮೆಂಟ್ ಇದೆ. ಸೊ ಅದರ ಮೇಲೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿರೋದು. ಯಾವ ಶೇಪಲ್ಲಿದೆ? ಸ್ಟಾರ್ ಶೇಪಲ್ಲಿ ಇದೆ. ಶಿಕ್ಷಕಿ, ಆ ದೇವಾಲಯದ ಸುತ್ತಲಿನ ಮೂಲೆ ಮೂಲೆಗಳಲ್ಲಿ ತೊಲೆಗಳಲ್ಲಿ ಅಂಟಿಕೊಂಡಿರುವಂತಹ ಮಾದನಿಕ ವಿಗ್ರಹಗಳು ತಮ್ಮ ಅಪೂರ್ವ ಸೌಂದರ್ಯದಿಂದ ನಯನ ಮನೋಹರವಾಗಿದೆ. ಹಾಗೆ ಟೀಚರ್ ಹೇಳಿದ್ರು ಏನಂತ, ನೋಡಿ ಇಲ್ಲಿರೋ ದೇವಸ್ಥಾನ ಯಾವ ಶೇಪಲ್ಲಿರೋದು, ನಕ್ಷತ್ರದ ಶೇಪಲ್ಲಿರುವಂತಹ ಬೇಸ್ ಮೇಲೆ ಈ ದೇವಸ್ಥಾನ ಇದೆ. ಈ ದೇವಸ್ಥಾನದ ಮೂಲೆ ಮೂಲೆಗಳಲ್ಲೂ ಕೂಡ ಒಂದು ಸುಂದರ ಮನೋಹರವಾದ ಕಲ್ಲಿನ ಶಿಲ್ಪಕಲೆಗಳನ್ನು ಕೆತ್ತಿದ್ದಾರೆ. ಇದು ಆಗಿನ ಕಾಲದ ಶಿಲ್ಪಕಲಾ ಚಾತುರ್ಯಕ್ಕೆ ಹೆಸರುವಾಸಿಯಾಗಿರುವಂಥದ್ದು, ಅದಕ್ಕೆ ನಿದರ್ಶನವಾಗಿರುವಂಥದ್ದು ಅಂತ. ಮತ್ತು ಶಿಕ್ಷಕರು ಹೇಳ್ತಾರೆ, ಮಕ್ಕಳೇ ಬನ್ನಿ, ದೇವಾಲಯದ ಹೊರಗಡೆಯ ಸುತ್ತಲೂ ಇರುವ ಚಿತ್ರಪಟ್ಟಿಕೆಗಳನ್ನು ಹಾಗೂ ಕೆತ್ತನೆಗಳನ್ನು ನೋಡುವ. ಅವು ಹಲವು ಪೌರಾಣಿಕ ಘಟನೆಗಳನ್ನು ಹೇಳುತ್ತವೆ. ದೇವಸ್ಥಾನದ ಪ್ರತಿಯೊಂದು ಕಂಬದಲ್ಲೂ ಕೂಡ ಒಂದೊಂದು ಕೆತ್ತನೆಗಳನ್ನ ಮಾಡಿದ್ದಾರೆ ಅಂದರೆ ಅವು ಎಲ್ಲ ಕೆತ್ತನೆಗಳಿಗೂ ಒಂದೊಂದು ಕತೆ ಅನ್ನೋದು ಇದೆ. ಹಾಗಾದರೆ ನಾವಿವತ್ತು ದೇವಸ್ಥಾನದ ಹೊರಗಡೆ ಇರುವಂತಹ ಎಲ್ಲ ಒಂದು ಕಲಾಕೃತಿಗಳನ್ನು ನೋಡೋಣ, ಹಾಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಮಕ್ಕಳ ಅಂತ ಶಿಕ್ಷಕ ಮತ್ತು ಶಿಕ್ಷಕಿ ಏನು ಮಾಡಿದ್ರು, ಎಲ್ಲ ಮಕ್ಕಳನ್ನು ದೇವಸ್ಥಾನವನ್ನು ಸುತ್ತು ಹಾಕೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ನಿಲ್ಸಿರೋಣ ಮಕ್ಕಳ, ಇನ್ನೂ ಲೆಸನ್ ಇದೆ, ಇದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಸರಿನಾ ಮಕ್ಕಳ? ಲೆಸನ್ ಅರ್ಥ ಆಗ್ತಾ ಇದೆ ಅಲ್ವಾ? ಸೊ ಇಲ್ಲಿ ಹೊಯ್ಸಳ ಅಂತ ಲೆಸನ್ನ ಇರೋದು. ಈ ಹೊಯ್ಸಳ ಅಂದರೆ ಇದಕ್ಕೆ ಸಂಬಂಧಪಟ್ಟಂತಹ ಬೇಲೂರು. ಹೊಯ್ಸಳ ಅನ್ನೋ ಒಬ್ಬ ವ್ಯಕ್ತಿ, ರಾಜ ಇವನು. ಇವನ ಆಸ್ಥಾನದಲ್ಲಿ ಕೆತ್ತನೆಗಳಾದಂತಹ ದೇವಾಲಯಗಳು ಬೇಲೂರು, ಹಳೆಬೀಡು, ಸೋಮನಾಥಪುರ. ಸೊ ಈ ಒಂದು ಗದ್ಯ ಭಾಗದಲ್ಲಿ ಬೇಲೂರು ಅನ್ನೋ ಒಂದು ಪ್ರದೇಶಕ್ಕೆ ಶಾಲಾ ಮಕ್ಕಳು ಪ್ರವಾಸವನ್ನು ಹೋಗಿರ್ತಾರೆ. ಅಲ್ಲಿ ಆ ಒಂದು ದೇವಾಲಯದಲ್ಲಿ ಇರುವಂತಹ ಪ್ರತಿಯೊಂದು ಕೆತ್ತನೆಗಳು ಕೂಡ ಒಂದೊಂದು ಪೌರಾಣಿಕ ಕಥೆಗಳನ್ನು ತಿಳಿಸುವಂಥದ್ದು. ಆ ಒಂದು ಐತಿಹಾಸಿಕ ಪ್ರದೇಶಕ್ಕೆ ಹೋಗಿರೋ ಶಾಲಾ ಮಕ್ಕಳು ಅಲ್ಲಿನ ದೇವಸ್ಥಾನದ ಬಗ್ಗೆ ಮತ್ತು ಆ ರಾಜನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸೊ ಇದಿಷ್ಟು ಸ್ಟಾಪ್ ಆಗಿರಲಿ, ಇನ್ನೂ ಲೆಸನ್ ಇದೆ, ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಸೊ ಇವತ್ತು ಲೆಸನ್ ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ನಾನು ಪದಗಳ ಅರ್ಥ ಮತ್ತು ಟಿಪ್ಪಣಿಯನ್ನು ಕಳಿಸ್ತೀನಿ ಮಕ್ಕಳ. ಎಲ್ಲರೂ ಅಷ್ಟು ಕ್ಲಾಸ್ ವರ್ಕಲ್ಲಿ ಬರೀರಿ, ಹಾಗೆ ಒಂದು ಇನ್ನೊಂದು ಸಲ ಲೆಸನ್ನ ಕುತ್ಕೊಂಡು ಮನೇಲಿ ಓದಿ. ಸರಿನಾ ಮಕ್ಕಳ? ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ಎಲ್ಲರಿಗೂ ಧನ್ಯವಾದಗಳು.